ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್.
ಅವರು ಆರೋಪ ಮಾಡ್ತಿದ್ದಾರೆ.
ನೋಡ್ರಿ, ಮೋದಿಯವರು ಟೀಕೆ ಮಾಡಿ ಅದಕ್ಕೂ ಬಗ್ಗೆ ಕಂಡಮ್ ಮಾಡಿದ್ದಾರೆ. ನಾನು ಬೇಕಾದ ಎಲ್ಲ ಪತ್ರಿಕೆಯಲ್ಲಿ ಬಂದಿದ್ದಾವೆ, ನಾನು ಸಹಿತ ಕಂಡಮ್ ಮಾಡಿದ್ದೀನಿ. ನೋಡಿ, ಯಾರೇ ಈ ದಲಿತರು ಮತ್ತೊಂದು ಅನ್ನುವಂಥ ಪ್ರಶ್ನೆ ಇಲ್ಲ. ಆ ಸಂವಿಧಾನ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಒಂದು ರೀತಿ ಅಸಡ್ಡೆ, ಒಂದು ರೀತಿ ಅಗೌರವ ಕೊಡುವಂಥ ಕೆಲಸ ಎಂದೂ ಆಗಬಾರ್ದು. ಅದನ್ನು ನಾ ಅವತ್ತು ಖಂಡಿಸ್ತೀನಿ, ಇವತ್ತು ಖಂಡಿಸ್ತೀನಿ. ಮತ್ತು ಈ ರೀತಿ ಆಗೋದ್ರಿಂದ ಏನಾಗುತ್ತೆ, ಒಂದು ವ್ಯವಸ್ಥೆ ಕೆಟ್ಟು ಹೋಗ್ತದೆ. ಅದು ಗವಾಯಿಯವರ ಪ್ರಶ್ನೆ ಅಲ್ಲ, ಆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರು ಆ ಒಂದು ಹುದ್ದೆಗೆ, ಆ ಸ್ಥಾನಕ್ಕೆ ಅಗೌರವ ಕೊಟ್ಟಂಗೆ ಆಗ್ತದೆ. ನಾಳೆ ಇದೇ ಪ್ರೆಸಿಡೆಂಟ್ ಎಲ್ಲ ಕಡೆ ಮುಂದುವರಿತಿದೆ. ನಾಳೆ ಡಿಸ್ಟ್ರಿಕ್ಟ್ ಜಡ್ಜ್ನಲ್ಲಿ, ಆಮೇಲೆ ಮುನ್ಸಿಪ್ ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಇದೇ ರೀತಿ ಪರಂಪರೆ ಮುಂದುವರಿತಿದೆ. ಇದು ಅಲ್ಲ, ಇದು ಕಂಡಮ್ ಆಗಬೇಕು, ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ. ಎಲ್ಲಿ ಯಾವ ಫೋರಮ್ದಲ್ಲಿ ಮಾತಾಡಬೇಕು ಅಂತ ಇವ್ರಿಗೇನು ಅರ್ಥನೇ ಇಲ್ಲ. ನೀತಿ ಆಯೋಗ ಅಂತಿದೆ. ಇದೆಲ್ಲ ಯಾವ್ಯಾವ ರಾಜ್ಯಕ್ಕೆ ತೆರಿಗೆ ಹಂಚಬೇಕು, ಮತ್ತೊಂದು ಯಾವಷ್ಟು ಅನುದಾನ ಕೊಡಬೇಕು, ಎಲ್ಲ ನಿರ್ಧಾರ ಮಾಡೋದು ನೀತಿ ಆಯೋಗ. ಅಲ್ಲಿ ಎಲ್ಲ ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ಅಲ್ಲಿ ಆರ್ಥಿಕ ಸಚಿವರು ಹೋಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ನೀವು ಅಲ್ಲಿ ಫೈಟ್ ಮಾಡಿರಿ. ಲಾಸ್ಟ್ ಟೈಮ್ ಮೋದಿಯವರು ನೀತಿ ಆಯೋಗದ ಮೀಟಿಂಗ್ ಕರೆದ್ರು, ಹೋಗಿದ್ದಾರೆ ನೀವು? ಸಿದ್ದರಾಮಯ್ಯ ಹೋಗಲಿಲ್ಲ, ಅಬ್ಸೆಂಟ್ ಹೋದರು. ಯಾವ ಮಹತ್ವದ ಮೀಟಿಂಗ್ ಇದೆ ಅಲ್ಲಿ ಅಬ್ಸೆಂಟ್ ಆಗೋದು, ಮತ್ತು ಇಲ್ಲಿ ಹೊರಗಡೆ ಬಂದು ಟೀಕಾ ಮಾಡೋದು. ನಿಮ್ಮಲ್ಲಿ ಪಾರ್ಲಿಮೆಂಟ್ ಮೆಂಬರ್ಸ್ ಇದಾರಲ್ಲ, ನಾವು ಇಲ್ಲಿ 17 + 2 19 ಮಂದಿ ಇದ್ದೀವಿ ಬಿಜೆಪಿಯವರು, ಕರ್ನಾಟಕದ ಉಳಿದವರು ಕಾಂಗ್ರೆಸ್ ಅವರು ಅದಾರಲ್ಲ, ಒಂದರ ಸಲ ಅಲ್ಲಿ ಧ್ವನಿ ಎತ್ತಿದಾರ. ಮಲ್ಲಿಕಾರ್ಜುನ ಖರ್ಗೆ ರಾಜ್ಯಸಭಾದಲ್ಲಿ ವಿರೋಧ ಪಕ್ಷದ ನಾಯಕ, ಇಲ್ಲಿ ಇಂಪಾರ್ಟೆಂಟ್ ಲೀಡರ್ಸ್ ಇಲ್ಲ, ರಾಹುಲ್ ಗಾಂಧಿ ಆಗಲಿ ಅಥವಾ ಇನ್ನೂ ಭಾಳಷ್ಟು ಜನ ಇದ್ದಾರೆ, ವೇಣುಗೋಪಾಲ್ ಎಲ್ಲ. ಅವ್ರಿಗೆ ಒಂದರ ಸಲ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ಕರ್ನಾಟಕ ರಾಜ್ಯಕ್ಕೆ ಇಷ್ಟು ಅನುದಾನ ತೆರಿಗೆ ಕಡಿಮೆ ಆಗಿದೆ, ಒಂದರ ಸಲ ಧ್ವನಿ ಎತ್ತ ನಾನು ನೋಡಿದ್ದೀನಿ. ನಾನು 1.5 ವರ್ಷ ಅಲ್ಲೇ ಇದ್ದಿಲ್ಲ ಪಾರ್ಲಿಮೆಂಟಲ್ಲಿ, ಒಂದು ಸಲ ಧ್ವನಿ ಎತ್ತದಿಲ್ಲ. ಇಲ್ಲಿ ಹೊರಗಡೆ ಬಂದು ಪಬ್ಲಿಕ್ ಆಗಿ ಟೀಕಾ ಮಾಡೋದು, ಅದರಿಂದ ಅಪಪ್ರಚಾರ ಮಾಡೋದು ಅಷ್ಟೇ.
ಸರ್.
ಬಿಟ್ಟದ ಅವ್ರಿಗೆ ಒಟ್ಟ. ಈಗ ಆ ದುರಹಂಕಾರ, ಆಸೆ, ಅಹಂಕಾರ ಏನು ಯಾವ ರೀತಿ ಮಾತಾಡ್ತಾರೆ, ಯಾರಿಗೂ ರೆಸ್ಪೆಕ್ಟ್ ಇಲ್ಲ. ಈಗ MP ಅವರು ಟೀಕೆ ಮಾಡಬೇಕು. ಬೆಂಗಳೂರು MP ಬಗ್ಗೆ ಟೀಕೆ ಮಾಡಿದ್ರು ಮೊನ್ನೆ. ಅವ ಆ MP, ಈ MP ಅಂದರೆ ಏಕವಚನ ಇದೆ. ಈ ಏಕವಚನ ಪದ ಪ್ರಯೋಗ ಮಾಡ್ತಾ ಇದಾರಲ್ಲ ಸಿದ್ದರಾಮಯ್ಯ, ಅದನ್ನು ಎಲ್ಲರೂ ಫಾಲೋ ಮಾಡಕತ್ತಾರೆ.
ಒಬ್ಬ ಮುಖ್ಯಮಂತ್ರಿ ಇದ್ದಂಥವ್ರು, ಸಂವಿಧಾನಬದ್ಧವಾದಂಥ ಸ್ಥಾನದಲ್ಲಿದ್ದಂಥವ್ರು ಯಾವ ರೀತಿ ಒಬ್ಬ ಸಣ್ಣ ಹುಡುಗ ಬಂದರೂ ಗೌರವಯುತವಾಗಿ ಮಾತಾಡಬೇಕು. ಅದು ಬಿಟ್ಟು ಒಬ್ಬ ಲೋಕಸಭಾ ಸದಸ್ಯರಿಗೆ ಆ MP, ಈ MP, ಅವೇನು ಮಾಡ್ಯಾನ ಇವೇನು ಮಾಡ್ಯಾನ ಅಂತ ಏಕವಚನದಿಂದ ಮಾತಾಡೋ ಸ್ಟೈಲ್ ಇದಲ್ಲ, ಇದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರಲಿಕ್ಕೆ ಯೋಗ್ಯ ಅಲ್ಲ ಅಂತ ನಾನು ಹೇಳ್ತೀನಿ. ಇದರಿಂದಲೇ ಅವರು ಇನ್ನೂ ಹೆಚ್ಚು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಅವ್ರಿಗೆ ಅಹಂಕಾರ ಮಿತಿಮೀರಿದೆ, ಹಣದ ಅಹಂಕಾರ ಮತ್ತು ಅಧಿಕಾರದ ಮದ. ಇದರಿಂದ ಅವರು ಆದಷ್ಟು ಬೇಗನೆ ಹಾಳಾಗ್ತಾರೆ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.